ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU nine BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಇಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತಂದಿರೋ ವಿಷಯ ಏನು ಅಂದರೆ, ನಾವು ಇದಕ್ಕೆ ಮೊದಲೇ ಕನ್ನಡ ಅಫಿರ್ಮೇಷನ್ ಮೂರು ಪಾರ್ಟ್ ವೈಸ್ ಹೇಳ್ಕೊಂಡಿದ್ದೀವಿ. ಇವತ್ತು ಇಲ್ಲಿ ಕನ್ನಡ ಅಫಿರ್ಮೇಷನ್ ಕೆಲವೊಂದು ಸೆಂಟೆನ್ಸ್ ಅಂದರೆ ಈ ನಾಲ್ಕನೇ ಭಾಗದಲ್ಲಿ ಕನ್ನಡ ಅಫಿರ್ಮೇಷನ್ ಬಗ್ಗೆನೇ ಇಲ್ಲಿ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಅದು ಏನು ಅಂತ ನೋಡೇ ಬಿಡೋಣ. ಅಂದರೆ ಯಾವ ರೀತಿ ಹೇಳ್ಕೊಬೇಕು ನಿಮ್ಮ ಒಂದು ಆರೋಗ್ಯಕ್ಕಾಗಲಿ, ಹಣಕಾಸಿನ ವ್ಯವಸ್ಥೆಗಾಗಲಿ, ನಿಮ್ಮ ಒಂದು ಪಾಸಿಟಿವ್ ಎನರ್ಜಿನ ಡೆವಲಪ್ ಮಾಡ್ಕೊಳ್ಳೋಕ್ಕೆ ಈ ಒಂದು ಸಣ್ಣ ಸಣ್ಣ ಸೆಂಟೆನ್ಸು ನಿಮಗೆ ಯೂಸ್ ಆಗುತ್ತೆ. ಎನರ್ಜಿ ಅನ್ನೋದು ನಿಮ್ಮ ಒಂದು ಬಾಡಿಯಿಂದ ಅದು ಪಾಸಿಟಿವ್ ಎನರ್ಜಿನ ರಿಲೀಸ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ತದೆ. ಅದು ಏನು ಅಂದರೆ, ಫಸ್ಟ್ ಆಫ್ ಆಲ್ ನಾವು ಮೆಡಿಟೇಷನ್ ರೂಮಲ್ಲಿ ಕುತ್ಕೊಬೇಕಂದ್ರೆ ಪೀಸ್ಫುಲ್ ಆಗಿರೋ ವಾತಾವರಣವನ್ನು ಹೊಂದಿರೋ ಜಾಗದಲ್ಲಿ ಕುತ್ಕೊಂಡು ಒಳ್ಳೆಯ ಒಂದು ಇಂಟೆನ್ಷನಲ್ಲಿ ಈ ಒಂದು ಸೆಂಟೆನ್ಸ್ನ ಹೇಳ್ಕೊಬೇಕು. ಪ್ರತಿನಿತ್ಯ ಹೇಳ್ಕೋಬಹುದು. ಸೊ ಈ ರೀತಿ ಹೇಳೋದ್ರಿಂದ ಏನಾಗುತ್ತಂದರೆ, ನಮ್ಮ ಬಾಯಲ್ಲಿ ಏನು ಮಾತು ಬರ್ತದೋ, ಪದೇ ಪದೇ ನಾವು ಏನು ಹೇಳ್ತಾ ಇರ್ತೀವೋ ಅದೇ ನಮಗೆ ಆಗೋ ಅವಕಾಶಗಳಿರ್ತವೆ. ಅದಕ್ಕೆ ಹೇಳ್ತೀವಿ, ಒಳ್ಳೆ ಮಾತೇ ಮಾತಾಡಬೇಕು, ಆದಷ್ಟು ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆ ಮಾತನ್ನೇ ಆಡಬೇಕು, ಒಳ್ಳೆಯ ಒಂದು ವಿಷಯದ ಬಗ್ಗೆನೇ ಥಿಂಕ್ ಮಾಡ್ತಾ ಇರಬೇಕು. ಅದು ಹಣ ವಿಚಾರ ಆಗ್ಬೋದು, ಆರೋಗ್ಯ ವಿಚಾರ ಆಗ್ಬೋದು, ಸಂಬಂಧಗಳ ವಿಚಾರ ಆಗಿರ್ಬೋದು, ಯಾವುದೇ ಆಗಿದ್ರೂ ಸಹ ಒಳ್ಳೆಯ ವಿಚಾರವನ್ನು ಮಾತ್ರ ನಾವಿಲ್ಲಿ ಡಿಸ್ಕಸ್ ಮಾಡಬೇಕು. ಸೊ ಈಗ ಆ ಸೆಂಟೆನ್ಸ್ ಏನು ಅನ್ನೋದು ನಾವಿಲ್ಲಿ ನೋಡೇ ಬಿಡೋಣ. ನಾನು ಆರೋಗ್ಯವಾಗಿದ್ದೇನೆ, ನಾನು ಆರೋಗ್ಯವಾಗಿದ್ದೇನೆ ಅಂತ ಹೇಳ್ಕೊಬೇಕು. ಮತ್ತು ನಾನು ಶ್ರೀಮಂತ, ನಾನು ಶ್ರೀಮಂತ. ಎಷ್ಟು ಸಿಂಪಲ್ ಆಗಿದೆ ಅಲ್ವಾ ವಾಕ್ಯಗಳು, ತುಂಬ ಒಂದೊಂದು ಲೈನಲ್ಲಿ ಹೇಳ್ಕೋಬಹುದು. ಯಾಕಂದರೆ ಎಲ್ಲರಿಗೂ ಕನ್ನಡದಲ್ಲಿ ಹೇಳ್ಕೊಳ್ಳೋಕ್ಕೆ ಈಸಿ ಆಗಲಿ, ಸುಲಭವಾಗಿರಲಿ ಅಂತ ನಾನು ಕನ್ನಡದ ಸೆಂಟೆನ್ಸ್ ತಂದಿದ್ದೀನಿ ನಿಮ್ಮ ಮುಂದೆ. ನಾನು ದೈವಿಕ, ನಾನು ದೈವಿಕ, ನಾನು ಶಕ್ತಿ ಹೊಂದಿದ್ದೀನಿ ಅಂತ ಹೇಳ್ಕೊಬೇಕು. ಎಲ್ಲವೂ ಪರಿಪೂರ್ಣ ಸಮಯದಲ್ಲಿ ನನಗೆ ಬರುತ್ತದೆ, ಎಲ್ಲವೂ ಪರಿಪೂರ್ಣ ಸಮದ ಸಮಯದಲ್ಲಿ ನನಗೆ ಬರುತ್ತದೆ. ಅದು ಏನು ಅನ್ಕೋ ನೀವೇನು ಅಂದ್ಕೊಂಡಿರ್ತೀರ, ಅದು ಹಣ ಆಗಿರಬಹುದು, ಒಂದು ವಸ್ತು ಆಗಿರಬಹುದು, ಒಂದು ಒಳ್ಳೆ ಇನ್ಫಾರ್ಮೇಷನ್ ಆಗಿರಬಹುದು. ಈ ರೀತಿ ನೀವೇನು ಅಂದ್ಕೊಂಡಿರ್ತೀರ ಎಲ್ಲವೂ ಪರಿಪೂರ್ಣ ಸಮಯದಲ್ಲಿ ನನಗೆ ಬರುತ್ತದೆ. ಅಂದರೆ ನನಗೆ ಯಾವ ಟೈಮ್ಗೆ ಬೇಕೋ ಆ ಟೈಮ್ಗೆ ಬರುತ್ತದೆ ಅಂತ ಅರ್ಥ ಇದು. ನಾನು ಬ್ಯುಸಿಯಾಗಿದ್ದೇನೆ ಅಂದರೆ ಯಾವಾಗ ಬ್ಯುಸಿ ಇರ್ತೀವಿ ಹೇಳಿ? ನಾನು ಬ್ಯುಸಿಯಾಗಿದ್ದೇನೆ ಅಂತ ಹೇಳ್ಕೊಬೇಕು. ಯಾವಾಗಲೂ ನಾವು ಕೆಲಸದಲ್ಲಿ ಇನ್ವಾಲ್ವ್ ಆಗಬೇಕು. ಸೊ ಆವಾಗಲೇ ನಾವು ಈ ಒಂದು ಸೆಂಟೆನ್ಸ್ನ ಹೇಳ್ಕೊಳ್ಳೋಕ್ಕೆ ಆಗುತ್ತದೆ. ಸೊ ಹಾಗಾಗಿ ಡೈಲಿ ಈ ಒಂದು ಸೆಂಟೆನ್ಸ್ನ ಹೇಳೋದ್ರಿಂದ ನೀವು ಅಷ್ಟು ಮಟ್ಟಕ್ಕೆ ಬ್ಯುಸಿ ಆಗ್ತೀರಾ. ನಾನು ಶ್ರೀಮಂತ, ನಾನು ಶ್ರೀಮಂತ ಹುಡುಗಿ ಅಥವಾ ಶ್ರೀಮಂತ ಹುಡುಗ, ನಾನು ಶ್ರೀಮಂತ ಹುಡುಗಿ, ನಾನು ಚೆನ್ನಾಗಿದ್ದೇನೆ, ನಾನು ಚೆನ್ನಾಗಿದ್ದೇನೆ.
ಯೂನಿವರ್ಸ್ ಮತ್ತು ನಾನು ಜೋಡಿಸಲ್ಪಟ್ಟಿದ್ದೇವೆ. ಯೂನಿವರ್ಸ್ ಮತ್ತು ನಾನು ಜೋಡಿಸಲ್ಪಟ್ಟಿದ್ದೇವೆ ಅಂದರೆ ಯಾವುದೇ ಒಂದು ವಿಷಯ ಚರ್ಚೆ ಮಾಡಬೇಕು ಅಂದರೆ, ಇಬ್ಬರ ನಡುವೆ ಚರ್ಚೆ ಆಗಬೇಕು ಅಂದರೆ ಹೇಳೋರು ಎಷ್ಟು ಗಮನ ಹರಿಸಿ ಹೇಳ್ತಿದ್ದಾರೋ ಕೇಳೋರು ಸಹ ಅಷ್ಟೇ ಗಮನವನ್ನು ಇಲ್ಲಿ ತೋರಿಸಿದ್ರೇ ಆ ಒಂದು ಮಾಹಿತಿ, ಆ ಒಂದು ವ್ಯವಹಾರ ಅಂದರೆ ಅಲ್ಲಿ ಡಿಸ್ಕಸ್ ಆಗ್ತಾ ಇರೋ ವಿಷಯ ಫುಲ್ಫಿಲ್ ಆಗಿ ಹೇಳೋರ್ಗೂ ಇಷ್ಟ ಆಗುತ್ತೆ, ಕೇಳಿಸ್ಕೊಂಡು ಪಟ್ಟಿರೋರ್ಗು ಅದು ಅರ್ಥಪೂರ್ವವಾಗಿ ರೀಚ್ ಆಗುತ್ತೆ. ಆ ಒಂದು ಸಂಭಾಷಣೆ ಅನ್ನೋದು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಅದು ಒಂದು ವರ್ಕ್ ವಿಷಯ ಆಗಿರ್ಬೋದು, ಒಂದು ಸಂಬಂಧದ ವಿಷಯ ಆಗಿರ್ಬೋದು, ಅಥವಾ ಇನ್ನು ಒಂದು ಇಂಟೆನ್ಷನ್ನ ಅಂದರೆ ನಮ್ಮಲ್ಲಿ ಇರೋ ಒಂದು ಏನಾಗಬೇಕು ಅಂತಿದ್ದೀವಿ, ಏನು ಮಾಡಬೇಕು ಅಂತಿದ್ದೀವಿ ಅನ್ನೋದನ್ನು ಚರ್ಚೆ ಮಾಡೋದಾದರೆ, ಎಕ್ಸಾಂಪಲ್ಗೆ ಹೇಳ್ತಿದ್ದೀನಿ, ಆ ಒಂದು ಇಂಟೆನ್ಷನ್ನ ಅವರು ಈಸಿಯಾಗಿ ರಿಸೀವ್ ಮಾಡ್ತಾರೆ ಯಾರು ಇನ್ನೊಂದು ಕಡೆ ಕೇಳಿಸ್ಕೊತಾ ಇರ್ತಾರೋ ಹಾಗಾಗಿ ಅಂತ. ಅದಕ್ಕೆ ಇಲ್ಲಿ ಎರಡು ಸಂಬಂಧಗಳು ಪರಸ್ಪರ ಒಂದಾಗಿರಬೇಕು. ಈ ಕಡೆ ನೀವು ಇಲ್ಲಿ ಹೇಳ್ತಿದ್ರೆ ರಿಸೀವ್ ಮಾಡ್ಕೊಳ್ಳೋರು ಸಹ ರೆಡಿ ಇರಬೇಕು. ಹಾಗಾಗಿ ಈ ಒಂದು ಸೆಂಟೆನ್ಸ್ ಯಾರ ಜೊತೆ ಇಲ್ಲಿ ಹೇಳ್ತಾ ಇರೋದು, ನಾವು ಯಾರ ಜೊತೆ ಜೋಡಿಸಲ್ಪಟ್ಟಿದ್ದೇವೆ? ಯೂನಿವರ್ಸ್ ಮತ್ತು ನಾನು ಜೋಡಿಸಲ್ಪಟ್ಟಿದ್ದೇವೆ. ನಾನು ಇದಕ್ಕೆ ಮೊದಲಿನ ವಿಡಿಯೋಗಳಲ್ಲೇ ಹೇಳಿದ್ದೀನಿ, ಯೂನಿವರ್ಸೇ ನಾವು ಅನ್ಕೋಬೇಕು, ನಾವು ಯೂನಿವರ್ಸ್ ಅನ್ಕೋಬೇಕು. ಸೊ ಹಾಗಾಗಿ ನಮ್ಮ ಒಂದು ಪಾಸಿಟಿವ್ ಎನರ್ಜಿನ ರಿಲೀಸ್ ಮಾಡೋದಕ್ಕೆ ಆಗುತ್ತೆ. ನಮ್ಮ ಒಂದು ಇಂಟೆನ್ಷನ್ನ ಕರೆಕ್ಟಾಗಿ ಮೆನ್ಷನ್ ಮಾಡಿ ನಮ್ಮ ಒಂದು ವಿಶ್ಗಳನ್ನ ಅಂದರೆ ನಮ್ಮ ಒಂದು ಆಸೆಗಳನ್ನ ಈಸಿಯಾಗಿ ಪೂರೈಸಿಕೊಳ್ಳ ಪೂರೈಸ್ಕೊಳ್ಳ ಪೂರೈಸ್ಕೋಬೋದು. ಸೊ ಹಾಗಾಗಿ ಯೂನಿವರ್ಸ್ ಮತ್ತು ನಾನು ಜೋಡಿಸಲ್ಪಟ್ಟಿದ್ದೇವೆ ಅಂತ ಹೇಳ್ಕೊಬೇಕು. ಈ ರೀತಿ ಈ ಕನ್ನಡ ಸೆಂಟೆನ್ಸ್ನ ಹೇಳ್ಕೊಬೇಕು. ಮತ್ತು ಶಕ್ತಿಯುತ ಹಣದ ದೃಢೀಕರಣಗಳು, ಇದರಲ್ಲೇ ಹಣಕ್ಕೆ ಸಂಬಂಧಪಟ್ಟಿರುವ ಕನ್ನಡ ಸೆಂಟೆನ್ಸ್ ಅಂದರೆ ಕನ್ನಡ ಅಫರ್ಮೇಷನ್ ವರ್ಡ್ಸ್ ಅದು ಇನ್ನು ಮತ್ತು ಶಕ್ತಿಯುತ ಹಣದ ದೃಢೀಕರಣಗಳು. ನಾನು ಹೆಚ್ಚಿಸಲು ಅರ್ಹನಾಗಿದ್ದೇನೆ, ನನ್ನ ಆದಾಯವನ್ನು ಹೆಚ್ಚಿಸಲು ನಾನು ಅರ್ಹನಾಗಿದ್ದೇನೆ. ನಾನು ಹೆಚ್ಚಿಸಲು ಆದ ಅರ್ಹನಾಗಿದ್ದೇನೆ ಏನಕ್ಕೆ ಬಳಸ್ತೀವಿ ಇಲ್ಲಿ? ನನ್ನ ಒಂದು ಆದಾಯ, ನನ್ನ ಆದಾಯ ಹೆಚ್ಚಿಸಲು ಅರ್ಹನಾಗಿದ್ದೇನೆ. ಹಣವು ನನಗೆ ವಿವಿಧ ರೀತಿಯಲ್ಲಿ ಹರಿಯುತ್ತದೆ. ಹಣವು ನನಗೆ ವಿವಿಧ ರೀತಿಯಲ್ಲಿ ಹರಿಯುತ್ತದೆ. ನಾನು ಸಮೃದ್ಧಿಯನ್ನು ಸ್ವಾಗಿಸು ಸ್ವಾಗತಿಸುತ್ತಿದ್ದೇನೆ. ಅಂದರೆ ಇಲ್ಲಿ ಏನೇ ಒಂದು ಪಾಸಿಟಿವ್ ಎನರ್ಜಿ, ಅದು ಮನಿ ಆಗಿರ್ಬೋದು, ವೆಲ್ತ್ ಆಗಿರ್ಬೋದು, ಒಳ್ಳೆಯ ಒಂದು ವಿಷಯ ಆಗಿರ್ಬೋದು, ಸ್ವಾಗತ ಮಾಡ್ಕೊಳ್ಳೋದಕ್ಕೆ ನಾವು ರೆಡಿ ಇರಬೇಕು. ಸೊ ಹಾಗಾಗಿ ಈ ಒಂದು ಸೆಂಟೆನ್ಸ್ ಯೂಸ್ ಆಗುತ್ತೆ. ನಾನು ಸಮೃದ್ಧಿಯನ್ನು ಸ್ವಾಗತಿಸುತ್ತಿದ್ದೇನೆ, ಸ್ವಾಗತಿಸುತ್ತೇನೆ ಅಂತ ಹೇಳ್ಕೋಬೇಕು. ಮನಸ್ಥಿತಿ ಒಳ್ಳೆಯ ರೀತಿ ಇರಬೇಕು. ನಾನು ಸಮೃದ್ಧಿಯನ್ನು ಸ್ವಾಗತಿಸುವುದಕ್ಕೆ ನನ್ನ ಒಂದು ಮನಸ್ಥಿತಿ ಯಾವಾಗಲೂ ಸಿದ್ಧವಾಗಿದೆ ಅಂತ ಹೇಳ್ಕೊಬೇಕು. ವಿಶಿಷ್ಟ ಕೊಡುಗೆಗಳನ್ನು ಆಚರಿಸಬೇಕು. ವಿಶಿಷ್ಟ ಕೊಡುಗೆಗಳು, ನಾವು ಇಲ್ಲಿ ಆದಾಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ವಿಶಿಷ್ಟ ಕೊಡುಗೆಗಳನ್ನು ಆಚರಿಸ್ಕೋಬೇಕು. ಋಣಾತ್ಮಕ ಹಣಕಾಸು ಬಿಡುಗಡೆ ಶಕ್ತಿ ನನ್ನಲ್ಲಿದೆ. ಇಲ್ಲಿ ಋಣಾತ್ಮಕ ಹಣಕಾಸು ಬಿಡುಗಡೆ ಶಕ್ತಿ ನನಗಿದೆ ಅಂದರೆ ನಾನು ನೆಗೆಟಿವ್ ಎನರ್ಜಿನ ಅವಾಯ್ಡ್ ಮಾಡೋ ಶಕ್ತಿ ನನಗಿದೆ ಅಂತ ಹೇಳ್ಕೊಬೇಕು. ಮತ್ತು ಜಗತ್ತು ಯಾವಾಗ ಉತ್ತಮವಾಗಿರುತ್ತದೋ ನಾನು ಶ್ರೀಮಂತ. ಅಂದರೆ ನಮ್ಮ ಒಂದು ಅಟ್ಮಾಸ್ಫಿಯರ್ ಹೇಗಿರಬೇಕು, ನಾವು ಒಂದು ಒಳ್ಳೆಯ ದುಡ್ಡನ್ನು welcome ಮಾಡ್ಕೊಳ್ಳೋದಾಗಲಿ, ನಮ್ಮ ಜೊತೆಗೆ ಅದು ಇರೋದಕ್ಕಾಗಲಿ, ಶ್ರೀಮಂತನಾಗಿರೋದಕ್ಕೆ ಯಾವ ರೀತಿ ಇರಬೇಕು ಈ ಜಗತ್ತು. ಜಗತ್ತು ಯಾವಾಗ ಉತ್ತಮವಾಗಿರುತ್ತದೆ ನಾನು ಶ್ರೀಮಂತ. ಅಂದರೆ ನಾನು ಶ್ರೀಮಂತನಾಗಿರುವಾಗ ನನ್ನ ಎಂಟೈರ್ ನನ್ನ ಸರೌಂಡಿಂಗು ನನಗೆ ಉತ್ತಮವಾಗಿ ಕಾಣಿಸ್ತದೆ ಅಲ್ವಾ? ಸೊ ಹಾಗಾಗಿ ಒಂದು ದೊಡ್ಡ ಆಶೀರ್ವಾದವು ಅದರ ದಾರಿಯಲ್ಲಿ ನನಗಿದೆ. ನನಗೆ ಯಾವಾಗಲೂ ಯೂನಿವರ್ಸ್ ಒಂದು ದೊಡ್ಡ ಆಶೀರ್ವಾದ ಕೊಡುತ್ತದೆ ಅಂತ ಈ ರೀತಿಯೂ ಹೇಳ್ಬೋದು. ಹಣಕಾಸಿನ ಒಂದು ಸ್ಫೋಟ ಸಮೃದ್ಧಿ ನನಗೆ ಬರುತ್ತದೆ. ಹಣಕಾಸಿನ ಒಂದು ಸ್ಫೋಟ ಸಮೃದ್ಧಿ ನನಗೆ ಬರುತ್ತದೆ. ಅಂದರೆ ಇದ್ದಕ್ಕಿದ್ದು ಲಕ್ಕಿ ಡ್ರಾ ಥರ ಅಂತ ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ ನಾನು. ಅಂದರೆ ಇದ್ದಕ್ಕಿದ್ದು ಹಣ ಬರ್ತದೆ ಅಂಥದಕ್ಕೆ ಈ ಒಂದು ಸೆಂಟೆನ್ಸ್ನ ಹೇಳ್ಬೋದು. ನಾನು ಸಂಪತ್ತಿನ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಸಂಪತ್ತಿನ ಮೇಲೆ ಕೇಂದ್ರೀಕರಿಸುತ್ತೇನೆ. ನಿಮಗೆ ಇನ್ನೊಂದು ವಿಷಯ ಹೇಳಲೇಬೇಕು. ನಾವು ಏನೇ ಒಂದು ವಿಷಯನ ತಗೊಂಡ್ರೆ, ಅಂದರೆ ಒಂದು ಕೆಲಸವನ್ನು ತಗೊಂಡ್ರೆ ಅದಕ್ಕೆ ಪೂರ್ತಿ ಇನ್ವಾಲ್ವ್ ಆದರೆ ನಾವು ಕೆಲಸವನ್ನು ಯಶಸ್ವಿಗೊಳಿಸೋದಕ್ಕೆ ಆಗುತ್ತದೆ. ಅದೇ ರೀತಿ ಇಲ್ಲಿ ಸಂಪತ್ತು ನಿಮಗೆ ಬೇಕು ಅಂದರೆ ಅದರ ಮೇಲೆ ನೀವು ಇಂಟೆನ್ಷನ್ನ ಕ್ರಿಯೇಟ್ ಮಾಡಬೇಕು ಅಲ್ವಾ? ನನಗೆ ಹಣ ಬೇಕು, ಹಣ ಬೇಕು, ಹಣ ನನ್ನ ಜೊತೆ ಇದೆ, ಹಣನೇ ನಾನು, ನನ್ನ ಜೊತೆ ಹಣ ಇದೆ, ನನಗೆ ಬೇಕಾದಷ್ಟು ಹಣ ಇದೆ. ಈ ರೀತಿ ಸಿಂಪಲ್ ವರ್ಡ್ಸಲ್ಲಿ ಬೇಕಿದ್ರೂ ನೀವು ಹೇಳ್ಕೊಳ್ತಾ ಇರ್ಬೋದು ಕ್ಯಾಶುವಲ್ ಆಗಿಯೂ ಸಹ. ನಾನು ಸಂಪತ್ತಿನ ಮೇಲೆ ಕೇಂದ್ರೀಕರಿಸುತ್ತೇನೆ. ಮತ್ತು ಇಲ್ಲಿ ಸಂಪತ್ತಿನ ಶಕ್ತಿ ಮತ್ತು ಸಮೃದ್ಧಿ ಅಂದರೆ ನೀವು ನಂಬಿದ್ದೀರಾ ಅಂದ್ಕೊಳ್ಳಿ, ಈ ಸಂಪತ್ತು ನನ್ನ ಹತ್ರ ಬರ್ತಾಯಿದೆ, ಸಮೃದ್ಧಿ ನಾನು ಕಾಣ್ತಿದ್ದೀನಿ ಅಂತ ನೀವೇನಾರು ನಂಬಿದ್ರೆ ಈ ಒಂದು ವಿಡಿಯೋ ನೋಡಿ ಆದಮೇಲೆ ತ್ರಿಬಲ್ ತ್ರೀ ಅಂತ ಟೈಪ್ ಮಾಡಿ. ಓಕೆ, ತ್ರಿಬಲ್ ತ್ರೀ ಅಂತ ಟೈಪ್ ಮಾಡೋದ್ರಿಂದ ಅದು ಒಂದು ಏಂಜಲ್ ನಂಬರ್ ಮೆಸೇಜ್ ಕೊಡ್ತದೆ, ನಿಮ್ಮ ಒಂದು ವಿಶನ್ನೆಲ್ಲ ಯೂನಿವರ್ಸ್ಗೆ ಕನೆಕ್ಟ್ ಮಾಡುತ್ತೆ. ಸೊ ಹಾಗಾಗಿ ತ್ರಿಬಲ್ ತ್ರೀ ಅಂತ ಕಾಮೆಂಟ್ ಮಾಡಿ. ಇದೇ ಇವತ್ತಿನ Kannada affirmation sentence. So simple ಸಿಂಪಲಾಗಿ ಬರೆದಿಟ್ಕೊಂಡಿರಿ ನೋಟ್ಬುಕ್ಕಲ್ಲಿ. ನೀವು ಪ್ರತಿನಿತ್ಯ ಹೇಳ್ಕೋಬಹುದಾದ ಈಸಿ ವೇನಲ್ಲಿರೋ Kannada affirmation sentence. Thank you, thank you for watching.